ಕತ್ತರಿಸಿದರೂ ಈ ಮೀನು ಜೀವಂತವಾಗಿರಲು ಕಾರಣವೇನು?
ಪ್ರಕೃತಿಯಲ್ಲಿ ಅನೇಕ ವಿಸ್ಮಯಗಳು ನಡೀತವೆ. ಅವು ನಮಗೆ ಗೊತ್ತಿಲ್ಲದಲೇ ಇದ್ದಾಗ ಅದ್ಭುತ ಅಂತ ಹೇಳ್ತೀವಿ.
ಇದರ ಹಿಂದೆ ಇದೆಯಾ ಪವಾಡ ಅಥವಾ ಯಾರಿಗೂ ತಿಳಿಯದ ವೈಜ್ಞಾನಿಕ ಸತ್ಯ?
ಪ್ರತಿ ಸೆಕೆಂಡ್ಗೂ ಕೂಡ ವಿಸ್ಮಯಗಳು ನಡೀತಲೇ ಇರ್ತವೆ, ನಾವು ಅದನ್ನು ಅರ್ತಿರಲ್ಲ ಅಷ್ಟೇ.
ತುಂಡು ತುಂಡಾಗಿ ಕತ್ತರಿಸಿದರೂ ಈ ಮೀನು ಎಷ್ಟೋ ಸಮಯ ಜೀವಂತವಾಗಿತ್ತು, ಒದ್ದಾಡುತ್ತಿತ್ತು. ಮಲ್ಪೆಯಲ್ಲಿ ಕಂಡಂತಹ ಈ ದೃಶ್ಯ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತು. ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿತು.
ನಾನು ಸ್ಕೂಲಲ್ಲಿ ಪಾಠ ಮಾಡಬೇಕಾದಾಗ ಮಕ್ಕಳಿಗೆ ಹಾವಿನ ಬಗ್ಗೆ ಹೇಳ್ಬೇಕಾಗಿತ್ತು. ಹಾವಿನ ವಿಧಗಳು, ಹಾವು ಹೇಗೆ ಕಚ್ಚುತ್ತೆ, ಫಸ್ಟ್ ಏಡ್ ಹೇಗೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಡಿಟೈಲ್ ಆಗಿತ್ತು. ನಾನೇನು ಮಾಡಿದೆ, ಹಾವಾಡಿಗನ ಹತ್ರ ಹೋಗಿ ಹಾವು ಹಿಡ್ಕೊಂಬಂದು ಆ ಮಕ್ಕಳಿಗೆ ನೇರವಾಗಿ 7ನೇ ಕ್ಲಾಸಿನ ಮಕ್ಕಳಿಗೆ ತೋರಿಸಿದ್ದೆ. ಅದು ಹಿಡ್ಕೊಂಡಾಗ ಕಚ್ಚು ಬಿಟ್ಟಿತ್ತು. ಅದು ವಿಷಯ ಇರಲಿಲ್ಲ, ನನ್ಗೇನೂ ಆಗ್ಲಿಲ್ಲ, ಧೈರ್ಯ ತಗೊಂಡೆ. ಹಾಗಂತ ಮಕ್ಳಿಗೂ ಹೇಳ್ದೆ, ನೀವೇನಾದ್ರು ಹಿಡ್ಕೋಬೇಡ್ರಪ್ಪ ಅಂತಲೂ ಹೇಳ್ದೆ. ಹಾವು ಹೇಗೆ ಕಚ್ಚುತ್ತೆ, ಕಚ್ಚಿದ್ರೆ ವಿಷ ಹೇಗ್ ಬಿಡುತ್ತೆ, ವಿಷದ ಹಲ್ಲು ಹೇಗಿರುತ್ತೆ, ಒಳಗಡೆ ಎಲ್ಲ ಡಿಟೈಲಾಗಿ ತೋರಿಸಿದ್ದೆ. ನಾವು ತಿಳ್ಕೊಬೇಕಾಗಿರೋದು, ಈ ಜಗತ್ತಲ್ಲಿ ಯಾವುದೇ ಪ್ರಾಣಿಗಳು ತೊಂದರೆ ಕೊಡದಲೇ ಇದ್ರೆ ಆ ಪ್ರಾಣಿಗಳು ಮನುಷ್ಯನಿಗಾಗ್ಲಿ ಇತರ ಜೀವಿಗಳಿಗಾಗ್ಲಿ ತೊಂದರೆ ಕೊಡಲ್ಲ. ಇದು ಪ್ರಕೃತಿಯ ಸಹಜ ಕ್ರಿಯೆ, ಇದು ಅಕ್ಸೆಪ್ಟ್ ಮಾಡ್ಕೋಬೇಕಾಗಿದೆ. ಮಂಗಳೂರಲ್ಲಿ ಸಮುದ್ರಕ್ಕೆ ಹೋಗಿ ಮೀನು ಹಿಡ್ಕೊಂಬಂದಿದ್ದಾರೆ, ಮೀನಿನ ರಾಶಿ ಆಗಿದೆ. ತಕ್ಷಣ ಆ ಮೀನುಗಳನ್ನ ತಗೊಂಡೋಗಿ ಅಲ್ಲಿ ವ್ಯಾಪಾರಸ್ಥರು ವ್ಯಾಪಾರಕ್ಕೆ ಇಟ್ಕೊಂಡಿದ್ದಾರೆ. ಯಾರೋ ವರ್ತಕ ಬಂದು ವ್ಯಾಪಾರ ಮಾಡಿದ್ದಾರೆ, ವ್ಯಾಪಾರ ಮಾಡಿದಕ್ಕೆ ಕತ್ತರಿಸ್ಕೊಟ್ಟಿದ್ದಾರೆ, ಕತ್ತರಿಸಿ ಅದ್ರೊಳಗಡೆ ಹಾಕಿದ್ದಾರೆ. ಆದ್ರೂ ಕೂಡ ಅರ್ಧ ಕತ್ತರಿಸಿದ್ರು ಆ ಮೀನು ಉಸಿರಾಡ್ತಾ ಇದೆ. ಕೆಲವರು ಇದಕ್ಕೆ ಅದ್ಭುತವಾದ ಶಕ್ತಿ, ವಿಜ್ಞಾನಕ್ಕೆ ನಿಲುಕೋದು, ಇನ್ ಕೆಲವರು ದೈವಿ ಶಕ್ತಿ, ಇನ್ ಕೆಲವರು ಮೀನನ್ನು ತಿನ್ಬಾರ್ದು, ಏನೇನೆಲ್ಲ ಪುಕಾರುಗಳು. ಗಾಳಿ ಸುದ್ದಿ ಗೊತ್ತಲ್ಲ, ಎಲ್ಲ ಹಂಚ್ಕೊಂಡ್ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಏನು ವಿಪರೀತಿ ವೈರಲ್ ಆಯ್ತು. ರಾತ್ರಿ 1 ಗಂಟೆಗೆ ಒಬ್ಬ ವ್ಯಕ್ತಿ ಮಂಗಳೂರಿಂದ ಸೈಯದ್ ಫೋನ್ ಮಾಡ್ತಾರೆ, ಸರ್ ನೀವ್ ಇದಕ್ಕೇನ್ ಹೇಳ್ತೀರಿ, ಪವಾಡ ನಡೆಯಲ್ಲ ಅಂತೀರಿ, ನೋಡಿ ಕತ್ತರಿಸಿದ ಮೀನು ಉಸಿರಾಡ್ತಾ ಇದೆ ಸರ್ ಅಂತ ನನಗೆ ಹೇಳಿದ್ರು. ವಿಡಿಯೋನು ಕೂಡ ಕಳಿಸಿದ್ರು. ನೀವು ಮನೇಲಿ ನೋಡಿ, ಹಲ್ಲಿಗಳು ಸಿಟ್ಟಿನಲ್ಲಿ ಹಲ್ಲಿ ಹಚ್ಕೊಡ್ಬಾರ್ದು, ಹಂಗಿಡ್ಬಾರ್ದು ಅಂತ ಹೇಳಿ ನಾವು ಹೊಡೆದು ಹಾಕ್ಬಿಡ್ತೀವಿ, ಕತ್ತರಿಸ್ತೀವಿ. ಆದ್ರೂ ಬಾಲ ಅಳ್ಳಾಡ್ತಾ ಇರುತ್ತೆ. ಅದೇ ಜಿಲ್ಲೆಗೆ ಆ ಜೀವಂತಿಕೆ ಉಸಿರಾಟ ಕ್ರಿಯೆ ಕಾಲಲ್ಲಿರುತ್ತೆ.
ತಲೆನಲ್ಲಲ್ಲ, ಮೀನಿಗೆ ಕಿವಿರಿನಲ್ಲಿರುತ್ತೆ, ಕಿವಿರುಗಳಲ್ಲಿ ಅದೊಂದು ಉಸಿರಾಟ ಬದುಕ್ರಿಯೆ ನಡೆಯುತ್ತೆ. ನಾನು ಜ್ವಲಂತ ಎಕ್ಸಾಂಪಲ್ ನಿಮಗೆ ಕೊಡ್ತೀನಿ. ಮನುಷ್ಯನಿಗೂ ಅಷ್ಟೇ. ಮೊನ್ನೆ ನೆಲಮಂಗಲದ ಹತ್ರ ಬೆಂಗಳೂರು ರಸ್ತೆಯಲ್ಲಿ ಒಬ್ಬ ಹುಡುಗನಿಗೆ ಆಕ್ಸಿಡೆಂಟ್ ಆಗುತ್ತೆ. ಇಷ್ಟು ಭಾಗ ಬೇರೆ ಆಗಿದೆ, ಈ ಅರ್ಧ ಭಾಗ ಮೇಲ್ಗಡೆ ನಿಂತಿದ್ದಾನೆ, ರಕ್ತ ಸೋರ್ತಾ ಇದೆ, ಕಿರ್ಚ್ಕೊಳ್ತಾ ಇದ್ದಾನೆ. ನನ್ನೇನಾರ ಕರ್ಕೊಂಡೋಗ್ರಪ್ಪ, ನಮ್ ದೇಹದ ಅಂಗಾಂಗಗಳನ್ನ ಕೊಟ್ರಪ್ಪ, ಕಣ್ ಕೊಟ್ರಪ್ಪ ಅಂತ ಕಿರ್ಚ್ಕೊಳ್ತಾ ಇದ್ದಾನೆ. ಆದ್ರೆ ಮನುಷ್ಯರು ಮಾತ್ರ ವಿಡಿಯೋ ಮಾಡ್ಕೊಂಡು ನೋಡ್ತಾ ಇದ್ದಾರೆ ವಾಟ್ಸಪ್ ಅಲ್ಲಿ, ಮೊಬೈಲ್ಗಳಲ್ಲಿ ಎಲ್ಲ. ದುರಂತ ನೋಡಿ, ಮಾನವೀಯತೆನೇ ಬಿಟ್ಬಿಟ್ರು. ಆ ಹುಡುಗ ಅರ್ಧ ಭಾಗ ಕತ್ತರಿಸಿ ಕಾಲು ಬೇರೆ ಕಡೆ ಇವೆ, ಸೊಂಟ ಬೇರೆ ಕಡೆ ಇದೆ, ಅರ್ಧ ಭಾಗದ ಕೂತಿದ್ದಾನೆ, ಬೇಡ್ಕೋತಾ ಇದ್ದಾನೆ, ಬನ್ನಿ ನನ್ಗೆ ಒಂದಿಷ್ಟು ಆಂಬುಲೆನ್ಸಿಗೆ ಫೋನ್ ಮಾಡಿ ನನ್ ಬದುಕಿಸಿ ನನ್ನ ದೇಹದ ಅಂಗಾಂಗಗಳನ್ನ ಕೊಡಿ ಅಂತ ಹೇಳ್ಕೊಳ್ತಾ ಇದ್ರು ಕೂಡ ಯಾರು ಗಮನವಿಲ್ಲ. ನಾನು ಯಾವಾಗ್ಲೂ ಈ CP Krishnakumar ಅವರ ಮಾತನ್ನು ಹೇಳ್ತೀನಿ, ವಿದ್ಯುತ್ ಆ ಲಿಂಗನಕ್ಕೆ ಸಿಕ್ಕಿ ಸತ್ತಿದಕ್ಕಾಗಿ ತಪ್ಪು ಮಾಡದ ವ್ಯಕ್ತಿ ಶಿಕ್ಷೆ ಪಡೆಯುವಾಗೆ. ಈ ಹುಡುಗ ತಪ್ಪು ಮಾಡದೇ ಇದ್ದ ಶಿಕ್ಷೆ ಪಡೆಯಂಗಾಗಿದೆ. ಆ ಶಿಕ್ಷೆ ಒಳಗಡೆ ನೋವಿನ ಒಳಗಡೆನೂ ಕೂಡ ಇನ್ನೊಬ್ಬರಿಗೆ ದಾನ ಮಾಡ್ಬೇಕು ಅಂತ ಮೆರಿತಾ ಇದ್ದಾನಲ್ಲ, ಅದು ಶ್ರೇಷ್ಠತೆಯ ಮಾನವೀಯತೆ. ಬದುಕಿದ್ದಾನೆ. ಅಲ್ಲಿ ಉಸಿರಾಟ ಕ್ರಿಯೆ ಮೇಲಿದೆ, ನಮಗೆ ಲಂಗ್ಸ್ ಮೇಲಿದೆ, ಹೃದಯ ಮೇಲಿದೆ, ಮೆದುಳಿಗೆಲ್ಲ ಹೋಗಿ ಬರ್ತವೆ, ಕೆಳಗಡೆ ಸಂಚಲನ ಆಗ್ತಾ ಇಲ್ಲ ಅಷ್ಟೇ. ಸ್ವಲ್ಪ ಹೊತ್ತು ಬದುಕಿದ್ದ ಆ ವ್ಯಕ್ತಿನೂ ಕೂಡ ಬದುಕಿರುವಷ್ಟರೊಳಗೆ ನಾವು ವ್ಯವಸ್ಥೆ ಮಾಡ್ಬೋದಾಗಿತ್ತು, ಮಾಡಕ್ಕಾಗ್ಲಿಲ್ಲ. ಮಾನವೀಯತೆಯಿಂದ ದೂರ ಆದ್ವಿ ಅಷ್ಟೇ. ನೀವು ನೋಡಿ, ಜಿರ್ಲೆ ನೋಡಿ, ಮುಖ ಕತ್ತರಿಸಿ ಅದು ಹಿಂದ್ಗಡೆ ಅರ್ಧ ಭಾಗ ನೋಡಿ, ಅದು ಕನಿಷ್ಠ ಹತ್ತಾರು ದಿನಗಳ ಕಾಲ ಬದುಕತ್ತೆ. ಹಾವು ನೋಡಿ, ಬಾಲ ಅಳ್ಳಾಡ್ಸತ್ತೆ ನೋಡಿ, ಸತ್ತಿದ್ರು ಬಾಲನ ಅಳ್ಳಾಡ್ಸುತ್ತೆ, ಅದು ಜೀವಂತಿಕೆ ಇರುತ್ತೆ. ಹಾಗೆ ಈ ಮೀನಿನಲ್ಲಿ ಉಸಿರಾಟದ ಅಂಗಾಂಗಗಳಿವೆಯಲ್ಲ, ಅವು ಆ ಕತ್ತರಿಸಿದ ಭಾಗದಿಂದ ಮೇಲ್ಭಾಗಕ್ಕಿವೆ, ಕೆಳಗಡೆ ಭಾಗಕ್ಕಲ್ಲ. ನಾವು ಅರ್ಥ ಮಾಡ್ಕೊಳ್ಳಿ, ಮೀನನ್ನ ಕತ್ತರಿಸಿದ್ದಾರೆ, ಕೆಳಭಾಗದ್ದು ಚಲನೆ ಆಗ್ತಾ ಇರುತ್ತೆ. ಆದ್ರೆ ಇದೆಲ್ಲವೂ ಕೂಡ ಇರೋದು ಆ ನರಗಳೆಲ್ಲ ಮೀನಿನ ಮೇಲ್ಭಾಗದಲ್ಲಿ, ತಲೆಯ ಭಾಗದಲ್ಲಿ. ಅದರಿಂದ ಮೀನ್ ಬದುಕಿದೆ. ಸ್ವಲ್ಪ ಹೊತ್ತಾದ್ಮೇಲೆ ಅದು ಸತ್ತೋಗ್ಬಿಡುತ್ತೆ, ಚಲನ ಕ್ರಿಯೆ ನಿಂತೋಗುತ್ತೆ, ಉಸಿರಾಟ ಕ್ರಿಯೆ ನಿಂತೋಗುತ್ತೆ. ಆ ಕ್ಷಣ ಉಸಿರಾಡ್ತಾ ಇದೆ. ಯಾವುದೇ ಮೀನು ನೀರೊಳಗಿದ್ದು ಹೊರಗಡೆ ಬಂದಾಗ ಹತ್ತಾರು ನಿಮಿಷಗಳ ಕಾಲ ಬದುಕಿರುತ್ತೆ. ಹಾಗಿದು ಬದುಕಿದೆ, ಕತ್ತರಿಸಿದ ಭಾಗ ಬೇರೆ ಆಗಿದೆ, ಅಲ್ಲಿ ಉಸಿರಾಟದ ಅಂಗಾಂಗಗಳೇನಿವೆ ಅಲ್ಲಿವೆ, ತಲೆ ಕಡೆಯಿವೆ, ಬದುಕಿದೆ. ಇದ್ರಲ್ಲಿ ವಿಶೇಷತೆ ಏನೂ ಇಲ್ಲ, ಅದ್ಭುತ ಏನೂ ಇಲ್ಲ, ನಾವು ತಿಳ್ಕೊಳ್ಬೇಕಾಗಿದೆ ಅಷ್ಟೇ. ಕೆಲವ್ರು ಹೇಳಿದ್ರಿ, ಏನ್ರಿ ಹುಲಿಕಲ್ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ ವಿರುದ್ಧವಾಗಿ ಅಂತ. ಆದ್ರೆ ಪ್ರೊಫೆಸರ್ ಬಯಾಲಜಿ ಲೆಕ್ಚರರ್ ಯೋಗರಾಜ್ ಅವರಿಗೆ ಫೋನ್ ಮಾಡಿದೆ. ಅವರು ಡಿಟೈಲಾಗಿ ನಿಮ್ಮ ಮುಂದೆ ಇಡ್ತಾರೆ, ಕೇಳಿಸ್ಕೊಳ್ಳಿ.
ಫಿಶಸ್ಗಳು ದೇಹದ ಅರ್ಧ ಭಾಗನ ನಾವು ಕಟ್ ಮಾಡಿದ್ರು ಸಹ ಅವು ಬದುಕಿರಬಲ್ಲವು. ಯಾಕೆ ಅಂದ್ರೆ ಗಿಲ್ಸ್ಗಳ ಮುಖಾಂತರ ಅವು ಉಸಿರಾಡ್ತವೆ. ವೈಟಲ್ ಆರ್ಗನ್ಸ್ಗಳು ಡ್ಯಾಮೇಜ್ ಆಗಿಲ್ಲ ಅಂದ್ರೆ ಅವು ಸರ್ವೈವ್ ಆಗ್ತವೆ. ಕಟ್ ಆಗಿರೋಂತಹ ಭಾಗ ಕೆಲವು ಫಿಶಸ್ಗಳಲ್ಲಿ ರೀಜನರೇಟ್ ಆಗುತ್ತೆ. ಸೊ ಆ ಕಾರಣದಿಂದ ಇಂಜುರಿ ಮಿನಿಮಮ್ ಆಗಿದ್ರೆ ಯಾವುದೇ ಕಾರಣಕ್ಕೂ ಅವು ಸಾಯಲ್ಲ, ಬದುಕಿರ್ತವೆ. ಕೆಲವೊಂದು ಸಂದರ್ಭಗಳಲ್ಲಿ ದೇಹದ ಅರ್ಧ ಭಾಗ ಕಟ್ಟಾಗಿದ್ರು ಕೂಡ ಆಂಟೀರಿಯರ್ ಪೋರ್ಷನ್ಸ್ ಅಲ್ಲಿ ಮೇಜರ್ ಆರ್ಗನ್ಸ್ಗಳು ಡ್ಯಾಮೇಜ್ ಆಗಿಲ್ಲ ಅಂದ್ರೆ ಅದು ಬದುಕಿರ್ತದೆ. ನಾನು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ಈ ಸಂದರ್ಭದಲ್ಲಿ. ನಾವು ಕಾಕ್ರೋಚ್ನ ಹೆಡ್ಡು ಮತ್ತೆ ಬಾಡಿನ ಬೈಸೆಕ್ಟ್ ಮಾಡಿದ್ರು, ನಾವು ಸಪ್ರೇಟ್ ಮಾಡಿದ್ರು cockroach can survive for a week together. ಯಾಕೆಂದ್ರೆ ಅದು ಸ್ಪೈರಕಲ್ಸ್ ಮುಖಾಂತರ, ಟೆಂಟಕಲ್ಸ್ ಮುಖಾಂತರ ಉಸಿರಾಡುತ್ತೆ. ಸೊ ಹಾಗಾಗಿ cockroach can die only because of it cannot consume food. So ಹಾಗಾಗಿ ಕಾಕ್ರೋಚು ಬದುಕಿರುತ್ತೆ. ಈವನ್ ಸೇಮ್ ಫಿಶಸ್ಗೂ ಅಪ್ಲೈ ಆಗುತ್ತೆ.
ಕೆಲವು ಜೀವಿಗಳಿಗೆ ಉಸಿರಾಟದ ಕ್ರಿಯೆ ಒಂದೊಂದು ಕಡೆ ಒಂದೊಂದು ಭಾಗದಲ್ಲಿರುತ್ತೆ. ಮೀನಿಗೆ ಕಿವಿರಿನಲ್ಲಿದೆ, ಜಿರ್ಲೆಗೆ ಕಾಲುಗಳಲ್ಲಿರುತ್ತೆ, ಮನುಷ್ಯನಿಗೆ ಹೃದಯದಲ್ಲಿರುತ್ತೆ, ಲಂಗ್ಸ್ ಶ್ವಾಸಕೋಶ ಇರುತ್ತೆ. ಆ ಶ್ವಾಸಕೋಶಗಳು ಕೆಲವಿರುತ್ತೆ, ಬೇರೆ ಬೇರೆ ಜೀವಿಗಳಿಗೆ ಬೇರೆ ಬೇರೆ ರೀತಿ ಇರುತ್ತೆ. ಅದಕ್ಕಂತ ತಕ್ಕಂತೆ ಹೊಂದ್ಕೊಂಡಿದೆ. ಇದೇ ಪ್ರಕೃತಿಯ ಧರ್ಮ, ಇದೇ ಪ್ರಕೃತಿಯ ವಿಜ್ಞಾನ. ಬನ್ನಿ, ಪ್ರಕೃತಿಯಲ್ಲಿ ಇಂತಹ ಅನೇಕ ಘಟನೆಗಳು ನಮ್ಮ ಮುಂದೆ ನಡೀತಲೇ ಇರ್ತವೆ. ನಮಗೆ ಗೊತ್ತಿರಲ್ಲ, ಗೊತ್ತಿಲ್ಲದಲೇ ಇರೋದನ್ನ ವಿಸ್ಮಯ ಅನ್ಕೋತೀವಿ. ನಾವು ಹೊಂದ್ಕೊಳ್ಳೋಣ, ಜೀವನ ಮಾಡೋಣ. ಇದೊಂದು ಅದ್ಭುತವಲ್ಲ, ಪ್ರಕೃತಿಯ ಕ್ರಿಯೆ, ಸಹಜ ಕ್ರಿಯೆ. ನಿಮ್ಮ hulikal nataraj. ಮರ್ತಿದ್ದೆ, ನಾನು ಸಾಕಷ್ಟು ಬುಕ್ ಬರೆದಿದ್ದೀನಿ ನೋಡಿ. ಯಶಸ್ಸಿನ ದಾರಿ ನಿಮ್ಮದಾಗಲಿ, 496 ಪುಟ ಇದೆ. ಹಾಗೆ ಇದು ವಿದ್ಯಾರ್ಥಿಗಳಿಗಾಗಿ ಬರೆದಿರೋದು. ಹಾಗೆ ಪ್ರಶ್ನಿಸದೆ ನಂಬದಿರಿ, ಪ್ರಶ್ನಿಸದೆ ನಂಬದಿರಿ. ನೋಡಿ, ಅರಿವೇ ಗುರು ಪುಸ್ತಕ ಬರೆದಿದ್ದೀನಿ. ಹಾಗೆ ನಾನು 60 ವರ್ಷದ ಶ್ರಮದ 21,900 ದಿನಗಳನ್ನ ನೀನು ಕಷ್ಟ ಬಿದ್ದಿದ್ದೆ, ಅದನ್ನ ಇದ್ರೊಳಗಡೆ ಮಣಿಸಿದ್ದೀನಿ. ಹಾಗೆ ಸತ್ಯ ಮಿಥ್ಯ, ಹಾಗೆ ಆರೋಗ್ಯವೇ ಆನಂದ, ಆನಂದವೇ ಆರೋಗ್ಯ. ದಯಮಾಡಿ ಈ ಥರದ ಪುಸ್ತಕಗಳನ್ನ ತೆಗೆದುಕೊಳ್ಳುವ ಆಸಕ್ತಿ ಇರ್ತಕ್ಕಂಥ ಪ್ರಜ್ಞಾವಂತ ಮನಸ್ಸುಗಳು ನಮಗೊಂದು ಕಾಲ್ ಮಾಡಿದರೆ ನಿಮಗೆ ಪುಸ್ತಕ ಕಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಸ್ತಕ ಹೇಳುತ್ತೆ, ತಲೆ ಬಗ್ಗಿ ಓದು, ಜೀವನದಲ್ಲಿ ತಲೆ ತಗ್ಗಿಸ್ದಂಗೆ ಮಾಡ್ತೀನಿ.
ಅದೇ ಒಂದು ಸೆಲ್ ಫೋನ್ ಹೇಳುತ್ತೆ, ತಲೆ ತಗ್ಗಿ ನೋಡು, ಲೈಫಲ್ಲಿ ತಲೆ ಎತ್ತಿದಂಗೆ ಮಾಡ್ತೀನಿ. ಬನ್ನಿ, ನಾವೆಲ್ಲ ಪುಸ್ತಕ ಪ್ರೇಮಿಗಳಾಗೋಣ. ನಮ್ಮ ನಡೆ ಪುಸ್ತಕದ ಕಡೆಗೆ. ನಮಸ್ಕಾರ.